ಈ ಸತ್ತ ಅಭಿಷೇಕ್ ಆಚಾರ್ಯ ಇದ್ದಾನೆ, ಅವನು ಕೂಡ ನಮ್ಮೊಟ್ಟಿಗೆ ಬಂದಿದ್ದಾನೆ. ಆದ್ರೂ ಕೂಡ ಆ ಕಂಕನಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರು ಎನ್ಕ್ವೈರಿ ಮಾಡುವಾಗ ಒಂದು ಮಾತನ್ನು ಕೂಡ ಇಲ್ಲ. ಆವಾಗಲೇ ಅವನೊಂದು ಮಾತು ಹೇಳ್ತಿದ್ರೆ ಅವನು ಅಭಿಷೇಕ್ ಆಚಾರ್ಯ ಜೀವ ಕೂಡ ಉಳಿತಿತ್ತು, ನಮಗೆ ಖಂಡಿತ ನ್ಯಾಯ ಸಿಗ್ತಿತ್ತು. ಅಲ್ಲಿ ಬರೆಯುವ ಪ್ರಕಾರ ನಮ್ಮ ಕಾನೂನಿನ ಮೇಲೆ ಯಾವುದು ನಂಬಿಕೆ ಇಲ್ಲ. ಅವರು ಎದುರು ಪಾರ್ಟಿಯವರು ದಪ್ಪನ್ ಅಂದ್ರೆ ದಂಧೆ ಮಾಡುವವರು, ಎಸ್ ಸಿ ಎಸ್ ಟಿ ಆದ ಕಾರಣ, ಇದಕ್ಕೆ ರಾಜಕೀಯ ಪ್ರಭಾವ ಇರುವ ಕಾರಣ ನನಗೆ ನ್ಯಾಯ ಸಿಗ್ಲಿಕ್ಕೆ ಯಾವುದು ಸಾಧ್ಯ ಇಲ್ಲ. ಈ ಕೇಸನ್ನು ಎನ್ಕ್ವೈರಿ ಮಾಡೋ ಮೊದಲೇ ಇದು ಲವ್ ಕೇಸ್ ಅಂತ ಹೇಳ್ತಾರೆ, ಹಾ ಸರ್ಟಿಫಿಕೇಟ್ ಕೊಡ್ತಾರೆ. ಎನ್ಕ್ವೈರಿ ಮಾಡಿ ಸತ್ಯ ಬಂದ್ರೆ ಓಕೆ, ಅದು ನಾವು ಒಪ್ತೇವೆ. ಇದು ಎನ್ಕ್ವೈರಿ ಮಾಡದೇನೆ ಅವರು ಲವ್ ಕೇಸ್ ಅಂತ ಹೇಳ್ತಾರೆ. ಇದನ್ನು ಕೂಡ ಈ ದಂಧೆಯನ್ನು ಕೂಡ ಅವರ ಸಪೋರ್ಟ್ ಇದೆ ಅಂತ ನಂಗೆ ಕಾಣ್ತದೆ. ವಿದೇಶಿನ ಕೈವಾಡ ಇದೆ ಅಂತ ಹೇಳಿರ್ತಾರೆ. ವಿದೇಶಕ್ಕೆ ಈ ಕಡೆಯಿಂದ ವಿಡಿಯೋ ಎಲ್ಲ ಫೋಟೋಸ್ ಎಲ್ಲ ಕಳಿಸಿ ಅಲ್ಲಿಂದ ದಂಧೆ ಮಾಡುವುದು, ಅಲ್ಲಿಂದ ಉಗ್ರ ಸಂಘ ಸಂಘಟನೆಗಳ ಏನೋ ಕೈವಾಡ ಇರ್ಬೋದು ಅಂತ ಅನಿಸ್ತಿತ್ತು. ನಮ್ಮ ಕುಟುಂಬದ ಒಂದು ಸದಸ್ಯ ನನ್ನ ತಮ್ಮ, ನಾನು ಅವನಿಗೆ ಅಣ್ಣ ಆಗಬೇಕು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ವ್ಯಾಸಂಗ ಮುಗಿಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವನು ಉದ್ಯೋಗಕ್ಕಾಗಿ ಮಂಗಳೂರಿಗೆ ಹೋಗಿದ್ದ. ಮಂಗಳೂರಿಗೆ ಹೋಗಿ ಅವನು ಮೆಡಿಕಲ್ ರೆಪ್ ಆಗಿ ಒಂದು ಉದ್ಯೋಗವನ್ನು ಮಾಡಿಕೊಂಡಿದ್ದ. ಅವನು ಮನೆಗೆ ಆಸರೆ ಕೂಡ ಆಗಿದ್ದ. ಏನಿಲ್ಲ, ಇನ್ನು ಸ್ವಲ್ಪ ಕೃಷಿ ಮಾಡಿಕೊಂಡು ಇದ್ದರು. ತಂದೆ ತಾಯಿಯವರು ಈಗ ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ನಮಗೆ ರಾತ್ರಿ ಒಂದು ಆರು ಆರು ಗಂಟೆಗೆ ಒಂದು ಕಾಲ್ ಬಂದಿತ್ತು, ನಿಮ್ಮ ತೇಜ್ ಕುಮಾರ್ ಬಂದಿದ್ದಾನ, ಮಿಸ್ಸಿಂಗ್ ಆಗಿದೆ ಏನಂತ. ನಾವು ರಾತ್ರಿ ಹತ್ತು ಗಂಟೆ ತನಕ ಕಾದಿದ್ದೆವು. ವಾಪಸ್ ಕಾಲ್ ಬಂದಿತ್ತು, ಅವರು ಬರಲಿಲ್ಲ, ಏನಾಗಿದೆ ಅಂತ. ಮತ್ತು ಮರು ಮರುದಿವಸ ನಾವು ಮಂಗಳೂರಿಗೆ ಎಲ್ಲ ನಾವು ಕುಟುಂಬ ಸಹ ತಂದೆ ತಾಯಿಯವರೆಲ್ಲ ಹೋಗಿ ಮಂಗಳೂರಿಗೆ ಹೋಗಿ ಅಲ್ಲಿ ಅವನ ರೂಮ್ಮೇಟಿಗೆ ಹೋಗಿ ಅಲ್ಲಿ ಒಮ್ಮೆ ಎಲ್ಲ ಚೆಕ್ ಮಾಡಿ ಅಲ್ಲಿಂದ ನಾವು ಸೀದಾ ಇನ್ನು ಕಂಪ್ಲೇಂಟ್ ಕೊಡುವಂತ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆವು. ಕಂಕನಾಡಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಎಲ್ಲ ಮಾಡಿ ಮತ್ತು ಮರು ದಿವಸ ಅವರು ರೂಮ್ಮೇಟ್ನವರೆಲ್ಲ ಕರೆಸಿ ಅವರನ್ನು ಐದಾರು ಜನ ರೂಮ್ಮೇಟ್ನವರನ್ನು ಎನ್ಕ್ವೈರಿ ಮಾಡಿದ್ದಾರೆ. ಎನ್ಕ್ವೈರಿ ಮಾಡಿ ಈ ಸತ್ತ ಅಭಿಲೇಶ್ ಅಭಿಷೇಕ್ ಆಚಾರ್ಯ ಇದ್ದಾನೆ, ಅವನು ಕೂಡ ನಮ್ಮೊಟ್ಟಿಗೆ ಬಂದಿದ್ದಾನೆ. ಆದರೂ ಕೂಡ ಆ ಕಂಕನಾಡಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸರು ಎನ್ಕ್ವೈರಿ ಮಾಡುವಾಗ ಒಂದು ಮಾತನ್ನು ಕೂಡ ಹೇಳಿಲ್ಲ. ಆವಾಗಲೇ ಅವನೊಂದು ಮಾತು ಹೇಳ್ತಿದ್ರೆ ಅವನು ಅಭಿಷೇಕ್ ಆಚಾರ್ಯರ ಜೀವ ಕೂಡ ಉಳಿತಿತ್ತು, ನಮಗೆ ಖಂಡಿತ ನ್ಯಾಯ ಸಿಗ್ತಿತ್ತು. ಆಮೇಲೆ ಕಂಕನಾಡಿ ಪೊಲೀಸ್ ಸ್ಟೇಷನ್ ಅವರು ಹೇಳ್ತೀವಿ, ಒಂದು ಎರಡು ಮೂರು ದಿವಸದಲ್ಲಿ ನಾವು ಎನ್ಕ್ವೈರಿ ಮಾಡಿ ಹೇಳ್ತೀವಿ, ನಿಮ್ಮ ನಂಬರೆಲ್ಲ ಕೊಡಿ, ಎಫ್ ಐ ಆರ್ ಎಲ್ಲ ಮಾಡಿದರು. ನಾವು ವಾಪಸ್ ಬಂದೆವು. ಬಂದು ಒಂದು ವಾರ ಬಿಟ್ಟು ನಾವು ಕಾಲ್ ಮಾಡುವಾಗ ಇಲ್ಲ, ಬಾ ತನಿಖೆ ಆಗ್ತಾ ಉಂಟು, ಏನು ಮಾಡೋದು ಹೇಳ್ತೀವಿ ಹಾಗೆ ಹೇಗೆ ಅಂತ ಸಬೂಬು ಕೊಟ್ಟರು. ಒಂದು ಹತ್ತು ದಿವಸ ಆದಮೇಲೆ ಇದು ನಮಗೆ ನ್ಯಾಯ ಸಿಗಲ್ಲ ಅಂದರೆ ನಾವೊಂದು ನಾನೇ ಖುದ್ದು ಯೋಚನೆ ಮಾಡಿ ಇವರೆಲ್ಲ ಕರ್ಕೊಂಡು ಹೋಗಿ ತಂದೆ ತೇಜಿನವರ ತಂದೆ ತಾಯಿಯನ್ನು ಕರ್ಕೊಂಡು ಹೋಗಿ ಈಗ ಮಂಗಳೂರು ಕಮಿಷನ್ ವ್ಯಾಪ್ತಿಗೆ ಬರುವ ಕಾರಣ ನಾವು ಮಂಗಳೂರು ಕಮಿಷನರಿಗೆ ಹೋಗಿ ಕಂಪ್ಲೇಂಟ್ ಮಾಡಿದೆವು. ಅವರು ಆ ಎನ್ಕ್ವೈರಿಯನ್ನು ನಮ್ಮ ಕಂಪ್ಲೇಂಟ್ ಕಾಪಿಯನ್ನು ಓದಿ ಕಂಕನಾಡಿ ಎಸ್ ಐ ಅವರಿಗೆ ಕಾಲ್ ಮಾಡಿ ಒಂದು ಸ್ವಲ್ಪ ಬೈದು ಬೇಗ ಎನ್ಕ್ವೈರಿ ಮಾಡಿ ಅಂತ ಅವರು ಹೇಳಿದರು. ಅವರು ಕಮಿಷನ್ ಅವರಿಗೆ ಕಂಕನಾಡಿ ಎಸ್ ಐ ಅವರು ಎರಡು ಮೂರು ದಿವಸದಲ್ಲಿ ನಾವು ಇನ್ಫಾರ್ಮೇಷನ್ ಮಾಡ್ತೇವೆ, ಖಂಡಿತ ಮಾಡ್ತೇವೆ ಅಂತ ಹೇಳಿದರು. ಎರಡು ಮೂರು ದಿವಸ ಬಿಟ್ಟು ಇಲ್ಲಿ ನಮಗೆ ಇನ್ಫಾರ್ಮೇಷನ್ ಇಲ್ಲ. ಹತ್ತು ದಿವಸ ಬಿಟ್ಟು ಇನ್ಫಾರ್ಮೇಷನ್ ಕೊಡ್ತೇವೆ ಅಂತ ಹೇಳಿದರು, ಇಲ್ಲ. ಒಂದು ಇಪ್ಪತ್ತು ದಿವಸ ಆದಮೇಲೆ ನಾವು ಕಾಲ್ ಮಾಡುವಾಗ ಏನಿಲ್ಲ. ಮತ್ತು ಇವತ್ತು ಬರ್ತಾರೆ, ನಾಳೆ ಬರ್ತಾನೆ, ಇವತ್ತು ಬರ್ತಾನೆ, ನಾಳೆ ಬರ್ತಾನೆ. ನಾವು ಕುಟುಂಬಸ್ಥರು ಮತ್ತು ಬೈಲವರು ಗ್ರಾಮದವರೆಲ್ಲ ಕಾದು ಕುಳ್ತೇವೆ. ಇಷ್ಟರವರೆಗೆ ಏನು ವಿಷಯ ಗೊತ್ತಿಲ್ಲ. ಮೊನ್ನೆ ತಾನೇ ಈ ಅಭಿಷೇಕ್ ಆಚಾರ್ಯ ಒಬ್ಬ ಈ ತೇಜ್ ಕುಮಾರ್ ರೂಮ್ಮೇಟ್ ಆದ ಕಾರಣ ಅವನಿಗೆ ಈ ಹನಿ ಟ್ರ್ಯಾಪು ಮತ್ತು ಈ ಎಲ್ಲ ಈ ದಂಧೆ ಎಲ್ಲ ಇದ್ದ ಕಾರಣ ಅವನಿಗೆ ಸ್ವಲ್ಪ ಮನಸ್ಸಿಗೆ ನೋವಾಗಿ ನನ್ನ ಜೀವನ ಎಲ್ಲ ಹಾಳಾಯಿತು ಅಂತ ಅವನು ಯೋಚನೆ ಮಾಡಿ ಆ ಡೆತ್ ನೋಟಲ್ಲಿ ಬರೆಯುವ ಪ್ರಕಾರ ನಮ್ಮ ಕಾನೂನಿನ ಮೇಲೆ ಯಾವುದು ನಂಬಿಕೆ ಇಲ್ಲ. ಅವರು ಎದುರು ಪಾರ್ಟಿಯವರು ದ ಅಂದರೆ ದಂಧೆ ಮಾಡುವವರು ಎಸ್ ಸಿ ಎಸ್ ಟಿ ಕ ಆದ ಕಾರಣ, ಇದಕ್ಕೆ ರಾಜಕೀಯ ಪ್ರಭಾವ ಇರುವ ಕಾರಣ ನನಗೆ ನ್ಯಾಯ ಸಿಗಲಿಕ್ಕೆ ಯಾವುದು ಸಾಧ್ಯ ಇಲ್ಲ. ಆದ್ದರಿಂದ ನಾನು ಡೆತ್ ನೋಟ್ ಬರೆದು ಇಂಥವರೆಲ್ಲ ಹೆಸರನ್ನು ಉಲ್ಲೇಖ ಮಾಡಿ ಅಲ್ಲಿ ಒಬ್ಬ ವಿದೇಶಿನ ಕೈವಾಡ ಇದೆ ಅಂತ ಹೇಳಿರ್ತಾರೆ. ವಿದೇಶಕ್ಕೆ ಈ ಕಡೆಯಿಂದ ವೀಡಿಯೋ ಎಲ್ಲ ಫೋಟೋಸ್ ಎಲ್ಲ ಕಳಿಸಿ ಅಲ್ಲಿಂದ ದಂಧೆ ಮಾಡುವುದು, ಅಲ್ಲಿಂದ ಉಗ್ರ ಸಂಘ ಸಂಘಟನೆಗಳ ಏನು ಕೈವಾಡ ಇರ್ಬೋದು ಅಂತ ಅನಿಸ್ತಿತ್ತು. ಇವರೆಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿ ಆಮೇಲೆ ಹಾಗೇನೆ ಇದ್ದರು. ಆಮೇಲೆ ನಾವು ಯೋಚನೆ ಮಾಡಿದೆವು, ಇದು ತೇಜ್ ಕುಮಾರ್ ಹೆಸರೆಲ್ಲ ಉಲ್ಲೇಖ ಆಗಿದೆ, ಇನ್ನೊಮ್ಮೆ ನಾವು ರೀ ಕೇಸ್ ಮಾಡುವ ಹಾಗೆ ಹೀಗೆ ಅಂತ. ನಾವು ವಿವಿಧ ದಕ್ಷಿಣ ಕನ್ನಡ ಜಿಲ್ಲಾ ಮತ್ತು ಉಡುಪಿ ವಿವಿಧ ಸಂಘಟನೆ ಮತ್ತು ಈ ಜಾತಿ ಯಾವ ಸಂಘಗೆಲ್ಲ ಇದ್ದಲ್ಲ ಅವರಿಗೆಲ್ಲ ಕಂಪ್ಲೇಂಟ್ ಮಾಡಿ ಮಾಹಿತಿ ಎಲ್ಲ ಕೊಟ್ಟು ಇನ್ಫಾರ್ಮೇಷನ್ ಮಾಡಿದ್ದೇವೆ. ಆಮೇಲೆ ಈ ರಾಜಕೀಯವರನ್ನೆಲ್ಲ ಒತ್ತಡ ಮೀರಿದ್ದೇವೆ. ಏನು ತಪ್ಪು ಸರಿಯೋ, ನಮಗೆ ಅವನು ತೇಜ್ ಕುಮಾರ್ ಇದ್ದವನು ಇಲ್ವೋ, ನಮಗೆ ಖಂಡಿತ ನ್ಯಾಯ ಸಿಗಬೇಕು, ಯಾರಿಗಾದರೂ ತಪ್ಪು ಮಾಡಿದರೆ ಖಂಡಿತ ನ್ಯಾಯ ಸಿಗಬೇಕು ಕಾನೂನಿನ ಮೇಲೆ ಅಂತ ಹೇಳಿದೆವು. ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆವು. ಅಲ್ಲಿ ಅವರು ಹೇಳಿದ್ದಾರೆ ನಾಲ್ಕು ದಿವಸದಲ್ಲಿ ನಾವು ಹೇಳ್ತೀವಿ, ಅವರ ಮೊಬೈಲ್ ನಾಲ್ಕು ಮೊಬೈಲನ್ನು ನಾವು ತಗೊಂಡಿದ್ದೇವೆ, ಬೆಂಗಳೂರಿಗೆ ಕಳಿಸಿದ್ದೇವೆ, ಒಂದು ಐದಾರು ದಿವಸದಲ್ಲಿ ಇದು ಇನ್ಫಾರ್ಮೇಷನ್ ಬರುತ್ತೆ, ಕಾದು ನೋಡೋಣ ಅಂತ ಹೇಳಿದರು. ಆಮೇಲೆ ಲಾಸ್ಟಿಗೆ ನಾವು ಅವರು ಕಡಬ ಸ್ಟೇಷನ್ನಿಂದ, ನೆಲ್ಯಾಡಿ ಸ್ಟೇಷನ್ನಿಂದ, ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನ್ನಿಂದ, ಮಂಗಳೂರು ಕಂಕನಾಡಿ ಸ್ಟೇಷನ್ನಿಂದ ಕಾಲ್ ಬಂದಿತ್ತು ತೇಜ್ ಕುಮಾರ್ ತಮ್ಮನಿಗೆ. ಎಫ್ ಐ ಆರ್ ನಂಬರ್ ಒಮ್ಮೆ ನಮಗೆ ಹೇಳಿ, ನಾವು ಎನ್ಕ್ವೈರಿ ಮಾಡ್ತೀವಿ, ಕೇಸ್ ಒಂದು ಹೀಗೆ ಹೀಗೆ ಆಗಿದೆ ಅಂತ, ಡೆತ್ ನೋಟಲ್ಲಿ ಹೀಗೆ ಹೀಗೆ ಬರೆದಿದ್ದಾರೆ ಅಂತ. ಅದಕ್ಕೋಸ್ಕರ ಈಗ ಬೆಂಗಳೂರಿಗೆ ಈ ಕೇಸಾಗಿ ಒಂದು ಏಳೆಂಟು ದಿವಸ ಆಯ್ತು ಅಂತ ಕಾಣ್ತದೆ. ಇಷ್ಟರವರೆಗೆ ನಾಲ್ಕೈದು ದಿವಸದ ಒಳಗಡೆ ನಾವು ಬೆಂಗಳೂರಿಂದ ಮೊಬೈಲ್ ಎನ್ಕ್ವೈರಿ ಮಾಡಿ ತರ್ತೇವೆ, ಅದ್ರಲ್ಲಿ ಡಿಲೀಟ್ ಆದರೂ ಕೂಡ ನಮಗೆ ಗೊತ್ತಾಗ್ತದೆ ಅಂತ ಹೇಳಿದರು. ಇಷ್ಟರವರೆಗೆ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಈಗ ಈ ದಂಧೆಯಲ್ಲಿ ಒಬ್ಬ ಬೇರೆ ಬೇರೆ ಜಾತಿಯವರಿದ್ದಾರೆ, ನಾ ಹೇಳಲಿಕ್ಕೆ ಹೋಗಲ್ಲ. ಒಂದೇ ರೂಮ್ಮೇಟ್ನಲ್ಲಿ ಈ ತೇಜ್ ಕುಮಾರ್ ಅಭಿಷೇಕ ಇದ್ದ ಕಾರಣ, ಈ ಡೆತ್ ನೋಟಲ್ಲಿ ತೇಜ್ ಕುಮಾರ್ ಹೆಸರು ಉಲ್ಲೇಖ ಆದ ಕಾರಣ ನಮಗೆ ಈ ದಂಧೆಯೇ ಕಾರಣ. ಮತ್ತು ಈ ಹನಿ ಟ್ರ್ಯಾಪು ಮಾಡಿದ್ದಾರೆ, ಮತ್ತು ವಿದೇಶ ಕೈವಾಡ ಇದೆ, ಉಗ್ರ ಸಂಘಟನೆಗಳ ಕೈವಾಡ ಇದೆ. ಈ ದಕ್ಷಿಣ ಕನ್ನಡ ಎಂಬ ಜಿಲ್ಲೆಯನ್ನು ಹಾಳು ಮಾಡುವಂಥ ಹಂತಕ್ಕೆ ಹೋಗ್ತಾರೆ. ಮತ್ತು ಇನ್ನಾರು ವಿಷಯಗಳು. ಆದ ಕಾರಣ ನಮಗೆ ಇವರಿಗೆ ಯಾರು ದಂಧೆ ಮಾಡಿದ್ದಾರೆ ಅವರಿಗೆ ಕಾನೂನಿನ ಮೇಲೆ ನಮಗೆ ನಮಗೆ ಕಾನೂನಿನ ಮೇಲೆ ನಂಬಿಕೆ ಇದೆ. ಕಾನೂನಿನ ಪ್ರಕಾರ ನಮಗೆ ನಂಬಿಕೆ ಇದೆ. ಅದಕ್ಕೋಸ್ಕರ ಕಾನೂನಿನ ಕಾನೂನಿನ ಮೇಲೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಯಾರು ಮುಂದಿನ ಜನಾಂಗದವರಿಗೆ ಹೆಣ್ಣಾಗಲಿ ಹುಡುಗರಾಗಲಿ ಯಾರಿಗೂ ತಪ್ಪು ಆಗದಾಗೆ ಅವರಿಗೆ ಏನು ಅನ್ಯಾಯ ಆಗದಾಗೆ ಇರಬೇಕು. ಅದಕ್ಕೋಸ್ಕರ ಈ ಡೆತ್ ನೋಟ್ನಲ್ಲಿ ಡೆತ್ ನೋಟ್ನಲ್ಲಿ ತೇಜ್ ಕುಮಾರ್ ಅವರ ಹೆಸರು ಇರುವ ಕಾರಣ ನಮಗೆ ನ್ಯಾಯ ಸಿಗಬೇಕು ಅಂದರೆ ಹೋಗಿ ಮತ್ತು ವಾಪಸ್ ನಾವು ಮೊನ್ನೆ ಈ ಕಮಿಷನರ್ ಆಫೀಸಿಗೆ ಹೋಗಿದ್ದೇವೆ. ಕಮಿಷನರ್ ಅವರಿಗೆ ಜ ಅವರು ನಮ್ಮ ಕಂಪ್ಲೇಂಟನ್ನು ಓದಿ ಅವರು ಎರಡು ಮೂರು ದಿವಸ ಇದು ಎನ್ಕ್ವೈರಿ ಆಗ್ತಾ ಇದೆ, ಎರಡು ಮೂರು ದಿವಸದಲ್ಲಿ ನಮಗೆ ನಿಮಗೆ ಪರ್ಮಿಷನ್ ಕೊಡ್ತೇವೆ ಹಾಗೆ ಹೀಗೆ ಹೇಳಿದರು. ಒಂದು ನಾಲ್ಕು ದಿವಸ ಮುಂದೆ ಈಗ ಇವರು ಪೊಲೀಸ್ ಇಲಾಖೆ ನಮ್ಮ ಉಡುಪಿ ಜಿಲ್ಲಾ ಎಸ್ ಪಿ ಅವರು ಹೇಳ್ತಾರೆ, ಇದು ಲವ್ ಕೇಸ್, ಇದು ಯಾವುದು ಇಲ್ಲ, ಇದು ಲವ್ ಕೇಸ್, ಅದು ಮಾಮೂಲಿ ಅಂತ ಹೇಳ್ತಾರೆ. ಅವರು ಈ ಕೇಸನ್ನು ಎನ್ಕ್ವೈರಿ ಮಾಡೋ ಮೊದಲೇ ಇದು ಲವ್ ಕೇಸ್ ಅಂತ ಹೇಳ್ತಾರೆ, ಹಾಂ ಸರ್ಟಿಫಿಕೇಟ್ ಕೊಡ್ತಾರೆ. ಎನ್ಕ್ವೈರಿ ಮಾಡಿ ಸತ್ಯ ಬಂದರೆ ಓಕೆ, ಅದು ನಾವು ಒಪ್ತೇವೆ. ಇದು ಎನ್ಕ್ವೈರಿ ಮಾಡದೇ ಅವರು ಇದು ಲವ್ ಕೇಸ್ ಅಂತ ಹೇಳ್ತಾರೆ. ಇದನ್ನು ಕೂಡ ಈ ದಂಧೆಯನ್ನು ಕೂಡ ಅವರ ಸಪೋರ್ಟ್ ಇದೆ ಅಂತ ನಂಗೆ ಕಾಣ್ತದೆ. ಅದಕ್ಕೋಸ್ಕರ ವಿವಿಧ ಸಂಘಟನೆಯಿಂದ ರಾಜಕೀಯ ಅವರ ಮುಖಂಡರಿಂದ ಎಲ್ಲರೂ ನಾವು ಪ್ರಭಾವ ಬೀರಿ ಸತ್ಯ ಹೊರಬರಲಿ ಅಂತ ನಾವು ದೇ ದೈವ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಖಂಡಿತವಾಗಿ ನಾಳೆ ಅಥವಾ ನಾಳ್ದು ಇವತ್ತಾದರೂ ತೇಜ್ ಕುಮಾರ್ ಜೀವದಲ್ಲಿದ್ದಾನೆ, ನಮ್ಮ ಮನೆಗೆ ಬರ್ತಾನೆ ಅಂತ ನಮ್ಮ ಕುಟುಂಬ ದೈವ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.